ಹೊಳಲ್ಕೆರೆ ತಾಲೂಕಿನ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಗೊಲ್ಲ ಸಮಾಜದ ಮುಖಂಡರು ಸೋಮವಾರ ಸುದ್ದಿಗೋಷ್ಠಿ ನಡೆಸಿ, ಗೊಲ್ಲ ಸಮಾಜಕ್ಕೆ ರಾಜ್ಯದಲ್ಲಿ ಸಚಿವ ಸ್ಥಾನ ನೀಡಿಲ್ಲ, ಹೀಗಾಗಿ ರಾಜ್ಯಾದ್ಯಂತ ನಮ್ಮ ಸಮುದಾಯದ ಎಂಎಲ್‌ಸಿ ಡಿ.ಟಿ. ಶ್ರೀನಿವಾಸ್ ಅವರಿಗೆ ಸಚಿವ ಸ್ಥಾನ ನೀಡಬೇಕು ಎಂದು ಒತ್ತಾಸೆ ಮಾಡಲಾಗುತ್ತಿದ್ದು, ಹೊಳಲ್ಕೆರೆ ತಾಲೂಕಿನ ಗೊಲ್ಲ ಸಮುದಾಯ ಕೂಡ ಡಿ.ಟಿ. ಶ್ರೀನಿವಾಸ್ ಅವರಿಗೆ ಸಚಿವ ಸ್ಥಾನ ನೀಡಬೇಕು ಎಂದು ಒತ್ತಾಸೆ ಮಾಡಲಾಗುತ್ತಿದೆ. ರಾಜ್ಯದಲ್ಲಿ ಗೊಲ್ಲ ಸಮುದಾಯ ಎಲ್ಲ ಕ್ಷೇತ್ರದಲ್ಲಿಯೂ ಹಿಂದುಳಿದಿದ್ದಲ್ಲದೆ ಗೊಲ್ಲ ಸಮುದಾಯವನ್ನು ಕಡೆಗಣಿಸಬಾರದು. ಗೊಲ್ಲ ಸಮುದಾಯದ ಕಾಂಗ್ರೆಸ್ ಎಂಎಲ್‌ಸಿ ಡಿ.ಟಿ. ಶ್ರೀನಿವಾಸ್ ಅವರನ್ನ ಸಚಿವ ಸಂಪುಟಕ್ಕೆ ಸೇರ್ಪಡೆ ಮಾಡಬೇಕೆಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್, ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರಿಗೆ ಮನವಿ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು. ವರದಿ ಕೆ ನಾಗರಾಜ್.
ಹೊಳಲ್ಕೆರೆ ತಾಲೂಕಿನ ಯಾದವ ಸಮಾಜದಿಂದ, ಗೊಲ್ಲ ಸಮಾಜದಿಂದ ಕರ್ನಾಟಕ ಸರ್ಕಾರದ ಘನವೆತ್ತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಹಾಗೂ ಉಪಮುಖ್ಯಮಂತ್ರಿಗಳು ಹಾಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು ಆದಂಥ ಡಿ.ಕೆ. ಶಿವಕುಮಾರ್ರವರಲ್ಲಿ ಹಾಗೂ ಭಾರತ ಸರ್ಕಾರದ ವಿರೋಧ ಪಕ್ಷದ ನಾಯಕರಾದಂಥ, ಲೋಕಸಭಾ ಸದಸ್ಯರು, ವಿರೋಧ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಹತ್ರ ನಾವು ಈ ದಿವಸ ಜನಾಂಗದ ಪರವಾಗಿ ಅವ್ರಿಗೆ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಜನಾಂಗದಲ್ಲಿ ಎ ಕೃಷ್ಣಪ್ಪನವರು ಮತ್ತು ಮುನಿಯಪ್ಪ ಮುದ್ದಪ್ಪನವ್ರನ್ನ ಹೊರತುಪಡಿಸಿದರೆ ಇದುವರೆಗೂ ಯಾರೂ ಸಹ ಕರ್ನಾಟಕ ರಾಜ್ಯದಲ್ಲಿ ಸಚಿವ ಸಂಪುಟದಲ್ಲಿ ಯಾರಿಗೂ ಸಹ ಸ್ಥಾನಮಾನ ಸಿಕ್ಕಿಲ್ಲ. ಆದ ಕಾರಣ ನಾವು ಈ ದಿವಸ ಹೊಳಲ್ಕೆರೆ ತಾಲೂಕಿನಿಂದ ಡಿ.ಟಿ. ಶ್ರೀನಿವಾಸ್ ಅವರಿಗೆ, ಸನ್ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದಂಥ ಡಿ.ಟಿ. ಶ್ರೀನಿವಾಸ್ ಅವರನ್ನು ಸಚಿವ ಸಂಪುಟದಲ್ಲಿ ಈ ಸಾರಿ ಸಚಿವ ಸಂಪುಟ ಪುನರ್ರಚನೆಯ ವೇಳೆಯಲ್ಲಿ ಅವ್ರನ್ನ ಈ ಸಮಾಜವನ್ನು ಪರಿಗಣಿಸಿ ನಮ್ಮ ಸಮಾಜದ ಏಳಿಗೆಗೋಸ್ಕರ ಶ್ರೀನಿವಾಸ್ ಅವ್ರನ್ನ ಸಚಿವ ಸಂಪುಟದಲ್ಲಿ ಈ ಸರಿ ನಡೀತಕ್ಕಂಥ ಪುನರ್ರಚನೆ ಆದರೆ ಆ ಒಂದು ಸಂಪುಟದಲ್ಲಿ ಶ್ರೀನಿವಾಸ್ ಅವ್ರನ್ನ ತಗೋಬೇಕು ಅಂತಂದೇಳಿ ಈ ಸಂದರ್ಭದಲ್ಲಿ ಹೊಳಲ್ಕೆರೆ ತಾಲೂಕಿನ ಎಲ್ಲ ಸಮಸ್ತ ಯಾದವ ಬಂಧುಗಳ ಪರವಾಗಿ ಇವತ್ತು ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಯಾಕೆ ಅಂತಂದರೆ ಈ ದಿವಸ ನಿಜವಾಗಲೂ ಯಾದವ ಸಮಾಜ, ಗೊಲ್ಲ ಸಮಾಜ ಇವತ್ತು ಬಹಳ ಒಂದು ಶೋಚನೀಯ ಪರಿಸ್ಥಿತಿಯಲ್ಲಿದ್ದಾವೆ. ಯಾಕೆ ಅಂತಂದರೆ ಇವತ್ತು ನಮ್ಮ ಕೂಗನ್ನು ಕೇಳೋವಂಥವ್ರು ಯಾರೂ ಇಲ್ಲ. ಆದ ಕಾರಣ ಸಮಾಜದ ಅಭಿವೃದ್ಧಿಗೆ, ಜನಾಂಗದ ಅಭಿವೃದ್ಧಿಗೆ ಅತೀ ಹಿಂದುಳಿದಿರ್ತಕ್ಕಂಥ ಸಮಾಜ ಯಾವ್ದಾದ್ರು ಈ ರಾಜ್ಯದಲ್ಲಿದೆ ಅಂತಂದರೆ ನಿಜವಾಗಲೂ ಅದು ಗೊಲ್ಲ ಸಮಾಜ ಅಂತ ಹೇಳೋದಕ್ಕೆ ನಾನು ಇವತ್ತಿನ ದಿವಸ ಹೇಳೋದಕ್ಕೆ ಇಷ್ಟಪಡ್ತಾಯಿದ್ದೀನಿ.
ಯಾಕೆ ಈ ಒಂದು ಸಂದರ್ಭದಲ್ಲಿ ಸುಮಾರು ಈ ರಾಜ್ಯದಲ್ಲಿ 35ರಿಂದ 40 ಲಕ್ಷ ಯಾದವ ಸಮಾಜದ ಜನಾಂಗ ಇದ್ದು ಸಚಿವ ಸಂಪುಟದಲ್ಲಿ ಒಬ್ಬರಿಗೂ ಒಂದು ಸ್ಥಾನಮಾನ ಇಲ್ಲ ಅಂತ ಹೇಳಿದರೆ ಇದು ಬಹಳ ಒಂದು ಶೋಚನೀಯವಾದಂಥ ಒಂದು ವಿಷಯ ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಾಳೆ ಏನು ಸಚಿವ ಸಂಪುಟ ಪುನರಚನೆ ಆದ ಪಕ್ಷದಲ್ಲಿ ನಮ್ಮ ಸಮುದಾಯಕ್ಕೆ ದಯಮಾಡಿ ಮಾನ್ಯ ಕರ್ನಾಟಕ ರಾಜ್ಯ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ DK Shivakumar ಅವರಲ್ಲಿ, ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಲ್ಲಿ ಬಹಳ ಒಂದು ಕಳಕಳಿಯಿಂದ ನಮ್ಮ ಸಮಾಜ ಇವತ್ತಿನ ದಿವಸ ಕೇಳ್ತಾ ಇದ್ವಿ. ಇನ್ನೊಂದು ಬಹಳ ಮುಖ್ಯವಾದ ವಿಚಾರ ಅಂತಂದರೆ, ಇತಿಹಾಸದಲ್ಲಿ ನಮ್ಮ ಈ ಎಂಥದ್ದು ಪದವೀಧರ ಕ್ಷೇತ್ರದಲ್ಲಿ, ಹೌದಾ, ಪದವೀಧರ ಕ್ಷೇತ್ರದಲ್ಲಿ ಯಾವತ್ತೂ ಈ ಒಂದು ಸ್ಥಾನ ಕಾಂಗ್ರೆಸ್ಸಿಗೆ ಬಂದಿರಲಿಲ್ಲ. ಅಂಥ ಒಂದು ಸ್ಥಿತಿಯಲ್ಲಿ ಇವತ್ತು ಶ್ರೀನಿವಾಸ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದ ಮೇಲೆ ಈ ಒಂದು ಸ್ಥಾನವನ್ನು ಈ ಒಂದು ಪಕ್ಷಕ್ಕೆ ಉಳಿಸ್ಕೊಟ್ಟಿದ್ದಾರೆ. ಅವ್ರನ್ನ ಈ ಪಕ್ಷದ ಸಚಿವ ಸ್ಥಾನ ಕೊಟ್ಟರೆ ಮುಂದೆ ಪಕ್ಷಕ್ಕೆ ಒಂದು ದೊಡ್ಡ ಶಕ್ತಿ ಆಗುತ್ತೆ ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸಮಾಜದ ಹಿರಿಯರು, ಹೊಳಲ್ಕೆರೆ ತಾಲೂಕು ಗೊಲ್ಲ ಸಮಾಜದ ಗೊಲ್ಲ ಯಾದವ ಸಂಘದ ಕಾರ್ಯದರ್ಶಿಗಳಾದಂಥ ತಿಮ್ಮಣ್ಣವರು ಹಾಗೂ ವಿಶ್ವನಾಥನಹಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂಥ ಬಂಗಾರಪ್ಪನವರು, ಚಿತ್ರಹಳ್ಳಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು, ಜನಾಂಗದ ಮುಖಂಡರು ಆದಂಥ ರಂಗಸ್ವಾಮಿಯವರು, ಹಾಲಿ ಎಂಜಿಹಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂಥ ವೀರನಾಗಪ್ಪನವರು ಹಾಗೂ ನಮ್ಮ ಮಂಜಣ್ಣ, ಈಗ ಹಾಲಿ ನಮ್ಮ ತಿಮ್ಮೇಶ್ ಅವರು, ಮಾಜಿ ಅಧ್ಯಕ್ಷರಾದಂಥ ವಿಶ್ವನಾಥನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ತಿಮ್ಮೇಶ್ ಅವರು, ನಮ್ಮ ಆನಂದ್ ಅವರು, ಎಲ್ಲ ಇವತ್ತು ಸಮಾಜದ ಮುಖಂಡರುಗಳು, ರೇವಣ್ಣವರು, ಇನ್ನು ಉಳಿದಂತೆ ಎಲ್ಲ ಬಹಳ ಜನ, ಇನ್ನು ಸಮಾಜದ ಗೋವಿಂದಪ್ಪನವರು, ಎಲ್ಲ ಸುಮಾರು ಜನ ಇವತ್ತು ಹೊಳಲ್ಕೆರೆ ಟೌನ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದು ಈ ದಿವಸ ತಮ್ಮ ಮೂಲಕ ಸರ್ಕಾರವನ್ನು, ಪಕ್ಷವನ್ನು ಎಚ್ಚರಿಸೋದ್ರ ಮೂಲಕ ಇವತ್ತು ನಮಗೆ ಅವಕಾಶವನ್ನು ಮಾಡಿಕೊಡಲೇಬೇಕು. ಡಿ.ಟಿ. ಶ್ರೀನಿವಾಸ್ ಅವ್ರನ್ನ ಮಂತ್ರಿ ಸ್ಥಾನ, ಶ್ರೀನಿವಾಸ್ ಅವರಿಗೆ ಮಂತ್ರಿ ಸ್ಥಾನ ಕೊಡಲೇಬೇಕು ಅಂತಂದೇಳಿ ನಾವೆಲ್ಲರೂ ಸಹ ಒತ್ತಾಯಪೂರ್ವಕವಾಗಿ ವಿನಂತಿ ಮಾಡ್ಕೊಳ್ತೀವಿ ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳಿ, ನಾವು ಇವತ್ತಿನ ಕರೆಗೆ ನಮ್ಮ ಪತ್ರಿಕಾಗೋಷ್ಠಿಗೆ ಆಗಮಿಸಿ ನಮಗೆ ನಮ್ಮ ಕರೆಗೆ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ ಒಂದು ಸ್ಥಾನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಪತ್ರಿಕಾಗೋಷ್ಠಿಯ ಉದ್ದೇಶ ಏನು ಅಂತಕ್ಕಂಥದ್ದನ್ನು ನಮ್ಮ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಕೆ.ಸಿ. ರಮೇಶಪ್ಪನವರು ಸ್ಪಷ್ಟವಾಗಿ ಎಲ್ಲರಿಗೂ ಕೂಡ ತಿಳಿಸಿದ್ದಾರೆ. ನಾನು ಕೂಡ ಅವರ ಮಾತಿಗೆ ಒತ್ತು ಕೊಟ್ಟು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಅವರಲ್ಲಿ ಮತ್ತು ಮುಖ್ಯಮಂತ್ರಿ ಅವರಾದಂಥ ಸಿದ್ದರಾಮಯ್ಯನವರಲ್ಲಿ ಮತ್ತು ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರಲ್ಲಿ, ರಾಷ್ಟ್ರದ ವಿರೋಧ ಪಕ್ಷದ ನಾಯಕರಾದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ರಾಹುಲ್ ಗಾಂಧಿಯವರಲ್ಲಿ ವಿನಂತಿಸಿಕೊಳ್ಳುವುದೇನಂತ ಹೇಳಿದರೆ, ಈಗಾಗಲೇ ನಮ್ಮ ಮುಖಂಡರು ಹೇಳಿದ ಹಾಗೆ ನಾವು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 35ರಿಂದ 40 ಲಕ್ಷ ಜನ ಇದ್ದು ನಮಗೆ ಯಾವುದೇ ರೀತಿಯ ಸಚಿವ ಸಂಪುಟದಲ್ಲಿ ಪ್ರಾತಿನಿಧ್ಯ ಸಿಕ್ಕಿಲ್ಲ. ಆದ್ದರಿಂದ ಇವತ್ತು ನಮ್ಮ ರಾಜ್ಯದ, ಅದರಲ್ಲೂ ನಾವು ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥ ನಮ್ಮ ಗೊಲ್ಲ ಸಮಾಜಕ್ಕೆ ಡಿ.ಟಿ. ಶ್ರೀನಿವಾಸರವರನ್ನು ಮಂತ್ರಿ ಸ್ಥಾನದಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ವಿನಂತಿ ಮಾಡಿಕೊಂಡು ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.
ಇದು ಯಾಕೆ ಅಂದರೆ ಕರ್ನಾಟಕ ರಾಜ್ಯದಲ್ಲಿ 35ರಿಂದ 40 ಲಕ್ಷ ಏನು ಜನಸಂಖ್ಯೆ ಇದೆ ಅಂತೇಳಿ ಈಗ ಪಟ್ಟಣ ಪಂಚಾಯತಿ ಉಪಾಧ್ಯಕ್ಷರು ಮತ್ತು ನಮ್ಮ ಸಂಘದ ತಾಲೂಕು ಯಾದವ ಸಂಘದ ಗೊಲ್ಲ ಸಂಘದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ತಿಮ್ಮಣ್ಣವರು ಹೇಳಿದರು. ಆ ರೀತಿ ಇಡೀ ಕರ್ನಾಟಕದಲ್ಲಿ ಅತಿ ಹಿಂದುಳಿದ ಜನಾಂಗ ಅಂತ ಏನಾರು ಇದ್ದರೆ ಕರ್ನಾಟಕದಲ್ಲಿ ಈ ಗೊಲ್ಲ ಜನಾಂಗ. ಅದರಲ್ಲಿ ಕೆಲವು ಕಮ್ಯುನಿಟಿಗಳು ಡಿವೈಡ್ ಡಿವೈಡ್ ಆಗಿ ಗುಂಪುಗಳನ್ನು ವಿಂಗಡಿಸಿದ್ದಾರೆ. ಅವಷ್ಟನ್ನು ಕೂಡಿಸಿದರೆ ಅದು 40 ಲಕ್ಷ ಹತ್ರದ ಮೇಲೆ ದಾಟುತ್ತೆ ಅಂತಕ್ಕಂಥ ಮಾಹಿತಿ ಮೊನ್ನೆ ಸರ್ವೆಯಲ್ಲಿ ಮಾಹಿತಿ ಇದೆ. ಹಾಗಾಗಿ ಆ 40 ಲಕ್ಷ ಜನಸಂಖ್ಯೆಯನ್ನು ಪ್ರತಿನಿಧಿಸಲಿಕ್ಕೆ ಒಬ್ಬರು ಜನಪ್ರತಿನಿಧಿ ಇಲ್ಲ, ಇರ್ತಕ್ಕಂಥವ್ರು ಡಿ.ಟಿ. ಶ್ರೀನಿವಾಸ್ ಒಬ್ಬರನ್ನೇ. ಹಾಗಾಗಿ ಅವ್ರಿಗೆ ಈಗೇನು ಸಚಿವ ಸಂಪುಟ ವಿಸ್ತರಣೆ ಆಗುತ್ತೋ ಅಂಥ ಸಂದರ್ಭದಲ್ಲಿ ಇಡೀ ಕರ್ನಾಟಕದ ರಾಜ್ಯಾದ್ಯಂತ ಇರ್ತಕ್ಕಂಥ ಗೊಲ್ಲ ಜನಾಂಗದ ಪರವಾಗಿ ಪ್ರತಿನಿಧಿಯಾಗಿ ಅವರನ್ನು ಮಂತ್ರಿಯನ್ನು ಮಾಡಲೇಬೇಕು. ನೀವು ಮಂತ್ರಿಯನ್ನು ಮಾಡದೇ ಇದ್ದರೆ ಮುಂದೆ ಅದನ್ನು ಎಚ್ಚರಿಕೆಯನ್ನು ನೀವು ಪಡಿಬೇಕಾಗುತ್ತೆ. ದಯವಿಟ್ಟು ಈ ಒಂದು ರಾಜ್ಯ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಇರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಇವತ್ತು ರಾಜ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಹಿಂದುಳಿದ ವರ್ಗದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿರ್ಬೋದು ಮತ್ತು ಏನು ದಲಿತ ಸಮಾಜದ ಲೀಡ್ರು ಮತ್ತು ಈ ರಾಷ್ಟ್ರೀಯ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಇಲ್ಲಿ ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಗೊಲ್ಲರ ಒಕ್ಕೊರಲ ಅಭಿಪ್ರಾಯ ಡಿ.ಟಿ. ಶ್ರೀನಿವಾಸ್ ಅವ್ರನ್ನ ಮಂತ್ರಿ ಮಾಡಲೇಬೇಕು. ಮಂತ್ರಿ ಮಾಡಲಿಲ್ಲ ಅಂದರೆ ಮುಂದೆ ಚುನಾವಣೆಯಲ್ಲಿ ನಿಮಗೆ ಸಮಸ್ಯೆ ಆಗುತ್ತೆ. ಯಾಕೆಂದರೆ 40 ಲಕ್ಷ ಜನಸಂಖ್ಯೆ ಇದ್ದರೂ ನಮ್ಮನ್ನು ಪ್ರತಿನಿಧಿಸ್ತಕ್ಕಂಥ ಒಬ್ಬನೇ ಒಬ್ಬ ವಿಧಾನಸೌಧದಲ್ಲಿ ಅಭ್ಯರ್ಥಿ ಇಲ್ಲ, ಇರ್ತಕ್ಕಂಥ ಡಿ.ಟಿ. ಶ್ರೀನಿವಾಸು. ಹಾಗಾಗಿ ಹಿಂದೆ ಏನು ಕೃಷ್ಣಪ್ಪರು ಮತ್ತು ಮುನಿಯಪ್ಪ ಮುದ್ದಪ್ಪರನ್ನು ಬಿಟ್ಟರೆ ಇಲ್ಲಿಯವರೆಗೂ ಈ ಸಮಾಜವನ್ನು ಗುರುತಿಸಲಿಕ್ಕೆ ಒಬ್ಬರನ್ನು ಸಮೇತ ಯಾವುದೇ ಪಕ್ಷಗಳು ನಮ್ಮನ್ನು ಎಲ್ಲ ಪಕ್ಷಗಳು ಕಡೆಗಣಿಸ್ಕೊಂತ ಬಂದಿದ್ದಾವೆ. ಹಂಗಾಗಿ ಎಲ್ಲ ಪಕ್ಷಗಳಿಗೂ ಎಚ್ಚರಿಕೆ ಗಂಟೆ ಆಗಬೇಕು. ಮುಂದೆ ನಿಮ್ಮ ಪಕ್ಷದ ಪರವಾಗಿ ನಿಲ್ಲಬೇಕು ಸಮಾಜ ಅನ್ನೋದಾದರೆ ನೀವು ಡಿ.ಟಿ. ಶ್ರೀನಿವಾಸ್ ಅವ್ರನ್ನ ಮಂತ್ರಿಮಂಡಲದಲ್ಲಿ ಅವಕಾಶ ಕೊಡಲೇಬೇಕು ಅಂತೇಳಿ ಇಡೀ ತಾಲೂಕು ಹೊಳಲ್ಕೆರೆ ತಾಲೂಕು ಗೊಲ್ಲ ಸಮಾಜದಿಂದ ಒಕ್ಕೊರಲ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ವಿ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ.